ಪಕ್ಷೇತರರಾಗಿ ಸ್ಪರ್ಧಿಸಿದ್ದಾರೆ. ಚುನಾವಣೆ ಹತ್ತಿರ ಬರ್ತಾ ಇದ್ದಂತೆ ಆಕ್ಟಿವ್ ಆಗಿದ್ದಾರೆ. ಆ ಮೂಲಕ ಟೆಂಪಲ್ ರನ್ ಕೂಡ ಶುರು ಮಾಡಿದ್ದಾರೆ. ಆ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಪಕ್ಷೇತರ ಅಭ್ಯರ್ಥಿ Eshwarappa temple run, ಚೌಡೇಶ್ವರಿ ದೇವಿಗೆ ವಿಶೇಷ ಪೂಜೆ. ದಿನದಿಂದ ದಿನಕ್ಕೆ shivamogga lok sabha ಕ್ಷೇತ್ರದಲ್ಲಿ ಚುನಾವಣೆಯ ಕಾವು ರಂಗೇರುತ್ತಿದೆ. ದಿನಾಂಕ ಹತ್ತಿರ ಬರ್ತಿದ್ದಂತೆ ಪಕ್ಷೇತರ ಅಭ್ಯರ್ಥಿ KS Eshwarappa ದೇಗುಲಗಳಿಗೆ ಭೇಟಿ ಕೊಡ್ತಿದ್ದಾರೆ. ಸಿಗಂದೂರು ಚೌಡೇಶ್ವರಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ಬಳಿಕ ಸಾಗರ, ಶಿಕಾರಿಪುರ ಭಾಗದಲ್ಲಿ ಮತಯಾಚನೆಯನ್ನ ಮಾಡಿದ್ರು. ಪಕ್ಷೇತರ ಅಭ್ಯರ್ಥಿ KS Eshwarappa ಮನೆ ಮನೆ ಪ್ರಚಾರ ಮಾಡ್ತಿದ್ದಾರೆ. ಸಾಗರ ವಿಧಾನಸಭಾ ಕ್ಷೇತ್ರದ ನೆಹರು ನಗರದಲ್ಲಿ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡಿದ್ರು. ಕಬ್ಬಿನ ಜಲ್ಲೆ ಜೊತೆ ಇರುವ ರೈತ ನನ್ನ ಚಿಹ್ನೆ, ರೈತ ಚಿಹ್ನೆಗೆ ಮತ ಹಾಕುವಂತೆ ಮನವಿ ಮಾಡಿದ್ರು. ಮತಯಾಚನೆಗೆ ತೆರಳಿದ ಕಡೆಯೆಲ್ಲ ಜನರು ನಿಮಗೆ ಅನ್ಯಾಯವಾಗಿದೆ, ಈ ಬಾರಿ ಖಂಡಿತವಾಗಿ ನಿಮಗೆ ಮತ ಕೊಟ್ಟು ಗೆಲ್ಲಿಸ್ತೇವೆ ಅಂತಿದ್ದಾರೆ. ಹೀಗಾಗಿ ನೀವು ನನಗೆ ಮತ ಹಾಕಿ ಗೆಲ್ಲಿಸಿ ಎಂದು ಮನವಿ ಮಾಡಿದ್ರು. ಶಿವಮೊಗ್ಗ ಚುನಾವಣಾ ಕಣ ರಂಗೇರಿದೆ. ರಾಘವೇಂದ್ರ ಮತ್ತು Eshwarappa ಪೈಪೋಟಿ ಜೋರಾಗಿದ್ದು ಗೆಲುವಿನ ವಿಜಯ ಮಾಲೆ ಯಾರಿಗೆ ಸಿಗುತ್ತೆ ಎನ್ನುವ ಕುತೂಹಲ ಮೂಡಿದೆ. Bureau report, Republic Kannada.
Constable ಆಗಿದ್ರು ಸಮಾಜದಲ್ಲಿ ಶಾಂತಿ ಕದಡುವ ದೇಶದ್ರೋಹಿ ಕೃತ್ಯವನ್ನ ಮಾಡಿದ್ದಾನೆ. ಸಮಾಜದಲ್ಲಿ ಶಾಂತಿ ಕಾಪಾಡಬೇಕಾಗಿದ್ದಂತಹ ಪೊಲೀಸ್ ಅಪ್ಪನೇ ಇದೀಗ ಪೊಲೀಸರ ಅತಿಥಿಯಾಗಿದ್ದಾನೆ. ಅದ್ಯಾಕೆ ಅನ್ನೋದ ಕುರಿತು ಒಂದು
ನನ್ನ ನೆಲದ ಭಾಷೆಯು ದೂರ ಬಲು ದೂರ, ಈ ಮನಕಂತೂ ದಾರಿ ತೋರುತ್ತಿದೆ ಆ ಭಾಷೆಯದೇ ಬೆಳಕು ಬೆಳಕುವ ಬೆಳಕು ಬೆಳಕುವ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
ವರದಿದೆ, ಬನ್ನಿ ನೋಡ್ತಾ ಹೋಗೋಣ.
ಮನೆ ಕಾಂಪೌಂಡ್ ಮೇಲೆ ದೇಶದ್ರೋಹಿ ಬರಹ, ಶಾಂತಿ ಕದಡುವ ಕೃತ್ಯವೆಸಗಿದ ಪೊಲೀಸಪ್ಪ ಅರೆಸ್ಟ್. ಎಸ್, ಹೀಗೆ ಮನೆಯ ಕಾಂಪೌಂಡ್ ಒಂದರ ಮೇಲೆ Taliban, third world war, Islam ಸೇರಿದಂತೆ ಸಾಲು ಸಾಲು ದೇಶ ವಿರೋಧಿ ಬರಹಗಳು ಕಂಡುಬಂದಿದ್ದು ಬೆಂಗಳೂರಿನ ಹೊರವಲಯದ ಆನೇಕಲ್ ತಾಲೂಕಿನ ಬಂಡಾಪುರ ಗ್ರಾಮದಲ್ಲಿ.
ಪೊಲೀಸ್ ಕಾನ್ಸ್ಟೇಬಲ್ ಮುನಿರಾಜು ಎಂಬುವರಿಗೆ ಸೇರಿದ ಮನೆಯ ಕಾಂಪೌಂಡ್ ಇದು. ಪೊಲೀಸ್ ಅಪ್ಪನೇ ಇಂತಹ ಸಮಾಜದಲ್ಲಿ ಶಾಂತಿ ಕದಡುವಂತಹ ಬರಹಗಳನ್ನ ಬರೆದಿದ್ದಾನೆ ಎನ್ನಲಾಗಿದೆ. ನಗರದ ವಿಲ್ಸನ್ ಗಾರ್ಡನ್ ಮತ್ತು ಬಾಣಸ್ವಾಡಿ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಈತ ಕಳೆದ 3 ತಿಂಗಳಿಂದ ಡ್ಯೂಟಿಗೆ ಚಕ್ಕರ್ ಹೊಡೆದಿದ್ದಾನೆ. ಸದಾ ಕುಡಿದು ಹುಚ್ಚನಂತೆ ವರ್ತಿಸುವ ಈತ 3 ತಿಂಗಳ ಹಿಂದೆ ಮನೆಯ ಮೇಲೆ ಪಾಕಿಸ್ತಾನದ ಬಾವುಟ ಹಾರಿಸಿದ್ದ ಎನ್ನಲಾಗಿದೆ.
ಚೆನ್ನಾಗೇ ಇದ್ದ, ಏನಾಯಿತೋ ಗೊತ್ತಿಲ್ಲ. 7th ಕ್ಲಾಸಲ್ಲಿ ವರ್ಕ್ ಮಾಡಬೇಕಾದಾಗ ಆಮೇಲೆ ಅದಾದಮೇಲೆ ಅವನು ಇದ್ರ ಮೇಲೆ ಬೋರ್ಡ್ ಮೇಲೆ ಮನೆ ಮೇಲೆಲ್ಲ ಅಲ್ಲ ಮುಸ್ಲಿಮ್ಸ್ ಬಗ್ಗೆ ಬರೆಯೋದು, ಮತ್ತು ಏನಂದರೆ ಅದು ಬರಿತಾನೇ ಇದ್ದ. ಆಮೇಲೆ ಆವಾಗ ಬಾವುಟ ಎಲ್ಲ ಕಟ್ಟಿದ್ದ, ಮೊದಲೆಲ್ಲನೂ ಪಾಕಿಸ್ತಾನ ಬಾವುಟ ಕಟ್ಟಿದ್ದ. ಆಮೇಲೆ ಹೋಗಿ ನಾವು ಒಂದು ಸಲ ಎರಡು ಸಲ ಕೇಳಿದ್ವಿ, ಯಾಕಪ್ಪ ಈ ಥರ ಹಿಂಗೆ ಮಾಡ್ತೀಯ ಅಂತ. ಏ ಬಿಡಮ್ಮ ಅಂತ ಇದ್ದ. ಆಮೇಲೆ ಸರಿ ಅಂದ್ಬಿಟ್ಟು ಊರವ್ರಿಗೆಲ್ಲ ಮಾತಾಡಿಸಿ, ಇದೆಲ್ಲ ನಮ್ಮೂರಲ್ಲಿ ಯಾರೂ ಮುಸ್ಲಿಮ್ಸವರಿಲ್ಲ, ಇವನು ಯಾಕೋ ಹೊಸ್ದಾಗಿ ಏನೋ ಮಾಡ್ತಾಯಿದ್ದಾನೆ ಕ್ರಿಯೇಟು ಅಂತ ಹೇಳಿ ಎಲ್ಲ ಮಾತಾಡಿ ಒಂದು ಸಲ ಎಲ್ಲ ಇದು ಮಾಡಿದ್ವಿ. ಆಮೇಲೆ ಎಲ್ಲ ಇದು ಮಾಡಿದಾಗ ಅವ್ನು ಪೈಂಟ್ ಮಾಡಿಬಿಟ್ಟ.
ಈ ಹಿಂದೆ ಸಹ ಇದೇ ರೀತಿ ಬರಹಗಳನ್ನ ಬರೆದಿದ್ದು ಗ್ರಾಮಸ್ಥರು ಗಲಾಟೆ ಮಾಡಿ ತೆರವುಗೊಳಿಸಿದ್ರು. ಆದ್ರೆ ಪುನಃ 2 ತಿಂಗಳ ಹಿಂದೆ ಮತ್ತೆ ಇಂತಹ ದೇಶದ್ರೋಹಿ ಬರಹವನ್ನ ಬರೆದಿದ್ದಾನೆ. ಮನೆಯಲ್ಲಿದ್ದ ದೇವರ ಫೋಟೋಗಳನ್ನ ಸುಟ್ಟಾಕಿದ್ದು ಇತ್ತೀಚೆಗೆ ತಲೆ ಸರಿ ಇಲ್ಲದವನಂತೆ ವರ್ತಿಸ್ತಿದ್ದ ಅಂತ ರಿಪಬ್ಲಿಕ್ ಕನ್ನಡದ ಎದುರು ಆತನ ತಾಯಿ ತನ್ನ ನೋವನ್ನ ತೋಡ್ಕೊಂಡಿದ್ದಾರೆ.
ಅವ್ನ ತಲೆ ಮೆಂಟ್ಲಿದಾಗ ಹೇಗದ ಸಹ ಅವನ್ಕ ಶುದ್ಧವಾಗ. ಅವ್ನು ಬಟ್ಟೆ ತೆಗೆದು ನೋಡ್ರಿ ಬೇಕಾಗಿದ್ರೆ, ತಲೆ ಮೈ ಕೈ ಎಲ್ಲನೂ ಏನು ಕೇಳ್ಕೊಂಬಿಡ. ಅವ್ನ ತಲೆ ಏನಾಗ್ಯದ ಅನ್ನೋದು ಗೊತ್ತಿಲ್ಲ, ತಲೆನೇ ಸರಿಯಿಲ್ಲ ಅವನ್ಕ. ಏನು ಮಾಡೋಣ, ಏನೋ ಮಾಡಿಬಿಟ್ಟಿದ್ದಾರೆ ಸಹ ಅವನ್ನ. ಅವ್ನು ಇದ್ದ ತಾವೇ ಇರಲ್ಲ ಸಹ ಅವನು. ಮಕ್ಕಳಿಬ್ರು ಯಾರು, ಅವ್ರದ್ದು ತಲೆ ಚೆನ್ನಾಗಿ, ಅವರು ತಲೆ ಕೆಡ್ಸ್ಕೊಂತವ್ರೆ. ಹೆಂಡ್ತಿ ಮಕ್ಳು, ಹೆಂಡ್ತಿ ನಿಂಕಾನೂ ಅವ್ರ ಅತ್ತೆ ಹೆಂಡ್ತಿ ಅವ್ರ ನಿಂಕಾನು ತಲೆ ಕೆಡ್ಸ್ಕೊಬಿಟ್ಟಿದ್ದಾರೆ.
ಸದ್ಯ ಘಟನೆ ಸಂಬಂಧ ಸೂರ್ಯನಗರ ಪೊಲೀಸರು ಆರೋಪಿ ಮುನಿರಾಜ್ನನ್ನ ಬಂಧಿಸಿದ್ದು, ವಿಚಾರಣೆ ವೇಳೆ ತಾನು ದರ್ಗವೊಂದರಲ್ಲಿ ಹರಕೆ ಹೊತ್ತ ಮೇಲೆ ನನಗೆ ಸರ್ಕಾರಿ ನೌಕರಿ ದೊರೆಯಿತು, ಹಾಗಾಗಿ ನಾನು ಹೀಗೆ ಮಾಡಿದ್ದಾಗಿ ತಪ್ಪೊಪ್ಪಿಕೊಂಡಿದ್ದಾನೆ.